ದೇಶ ಅಥವಾ ಜಗತ್ತು ನಡೀತಾ ಇರೋದೇ ಬಿಸ್ನೆಸ್ ಮೇಲೆ. ಈ ಮಾತನ್ನು ಕೇಳೋದಕ್ಕೆ ಯಾರಿಗಿಷ್ಟ ಆಗುತ್ತೋ ಯಾರಿಗಿಷ್ಟ ಆಗೋದಿಲ್ವೋ ಅವರವ್ರ ಸಂತೋಷ. ನಡೀತಾ ಇರೋದೇ ಬಿಸ್ನೆಸ್ ಲೈನ್. ಇವತ್ತು ಅಜಿತ್ ಹನುಮಕ್ಕನವರು ಏನು ಇವ್ರ ಇಂಟ್ರಡಕ್ಷನ್ ಹೇಳ್ತಾ ಇದ್ರು, ಸೆಲೆಬ್ರಿಟಿ ಪತ್ರಕರ್ತ, ಫ್ಯಾನ್ ಮೂಮೆಂಟು, ಅದು ಇದು. Why Ajit Hanumakkanavar is Ajit Hanumakkanavar today? Because ಒಬ್ಬ ಬಿಸ್ನೆಸ್ ಮ್ಯಾನಿಗೆ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು. ಆತ ತನ್ನ ದುಡಿಮೆ ಹಣದಲ್ಲಿ ಒಂದಷ್ಟು ಬಂಡವಾಳ ಹಾಕಿದ, ಒಂದು ಚಾನಲ್ ಸ್ಟಾರ್ಟ್ ಮಾಡ್ದ. ಅಲ್ಲಿ ನಾನು ಹೋಗಿ ನೌಕರಿ ಮಾಡ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಅಜಿತ್ ಹನುಮಕ್ಕನವರು ಅಜಿತ್ ಹನುಮಕ್ಕನವರು. ತುಂಬ ಜನ ಇವತ್ತು ಇತ್ತೀಚೆಗೆ ಯಾವುದೋ ಒಂದು ಶಾರುಖ್ ಖಾನು ಮತ್ತು ಅನುಪಮ್ ಖೇರ್ ಮಾತನಾಡ್ತಾ ಇರೋದನ್ನು ಕೇಳಿಸ್ಕೊಳ್ತಾ ಇದ್ದೆ ನಾನು. I think Anupam Kher ಹೇಳ ಶಾರುಖ್ ಖಾನ್ ಹೇಳ್ತಾರೆ, ಸಕ್ಸಸ್ಸಿಗೆ ಶಾರ್ಟ್ಕಟ್ಗಳು ಹುಟ್ಕೊಂಡ್ಬಿಟ್ಟಿದೆಯಲ್ಲ ಅಂತ. They were talking about digital media, ಏನೋ ಇಂಟರ್ನೆಟ್ಟು, ಮೊಬೈಲು, ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಸಕ್ಸಸ್ಸಿಗೆ ಶಾರ್ಟ್ಕಟ್ಗಳು ಹುಡ್ಕೊಂಡ್ಬಿಟ್ಟಿದೆಯಲ್ಲ ಅಂತ. ಅನುಪಮ್ ಖೇರ್ ಕರೆಕ್ಟ್ಸ್, ಸಕ್ಸಸ್ಸಿಗೆಲ್ಲ ಶಾರ್ಟ್ಕಟ್ ಹುಟ್ಕೊಂಡಿರೋ ಜನಪ್ರಿಯತೆಗಳು, ಪಾಪ್ಯುಲಾರಿಟಿಗೆ ಶಾರ್ಟ್ಕಟ್ ಇದೆ. ಸರ್ ಹೇಳ್ತಾ ಇದ್ರಲ್ಲ, ಹತ್ತು ರೀಲ್ಸ್ ನೋಡಿದ್ರೆ ಐದು ರೀಲ್ಸ್ ಅಜಿತ್ ಹನುಮಕ್ಕನವರದ್ದೇ ಬರ್ತವೆ. Why is it? ಅವನು ಯಾವನೋ ಪುಣ್ಯಾತ್ಮ ಮಾರ್ಕ್ ಜುಕರ್ಬರ್ಗ್ ಅನ್ನುವಂಥವನು ಒಂದಷ್ಟು ಇನ್ವೆಸ್ಟ್ ಮಾಡಿ ಒಂದು ಫೇಸ್ಬುಕ್ ಸ್ಟಾರ್ಟ್ ಮಾಡಿದ್ದಾನೆ. ಅವನ ಇನ್ಸ್ಟಾಗ್ರಾಮ್ ತಗೊಂಡು ಮರ್ಜ್ ಮಾಡ್ಕೊಂಡಿದ್ದಾನೆ. ಅದರಿಂದ ಬೆನಿಫಿಷಿಯರಿ ನಾವಷ್ಟೇ. ಅದಿಲ್ಲದೆ ಇದ್ದರೆ ಯಾರು ಯಾರು ಅಜಿತ್ ಹನುಮಕ್ಕನವರು? ಇದು ಎಲ್ರಿಗೂ ಅಪ್ಲೈ ಆಗುತ್ತೆ ಇದು. ಇದನ್ನ ಯಾರು ರೀಲ್ಸ್ ಕಟ್ ಮಾಡಿ ಹಾಕಿದ್ರೆ ಅವ್ರು ಹೆಂಗೆ ಹೆಂಗೆ ತಗೊಳ್ತಾರೋ ಅವ್ರವ್ರಿಗೆ ಬಿಟ್ಟಿದ್ದದು. ನಾನು ಕೆಲವೊಂದು ವಿಷಯದಲ್ಲಿ ಕತ್ತೆ ಬಾಲ ಕುದುರೆ ಜುಟ್ಟು ಅಂದ್ಬಿಡ್ತೀನಿ. I I am answerable for what I have said, not what they have understood. Business ಇಲ್ಲದೆ ಜಗತ್ತಿಲ್ಲ. ಇನ್ಯಾರು ಹೇಳಿದ್ರೆ, ಏ ನನಗೆ ನಾನು ಗೌರ್ಮೆಂಟ್ ಜಾಬಲ್ಲಿದ್ದೀನಿ ಅಂತ. ಸಂಬಳ ಎಲ್ಲಿಂದ ಬರುತ್ತೆ? ಟ್ಯಾಕ್ಸ್ ಪೇಯರ್ಸ್ ಮನಿ. ಅವರು ಟ್ಯಾಕ್ಸ್ ಹೆಂಗೆ ಕಟ್ಟಿದ್ರು? ಬಿಸ್ನೆಸ್ಸಿಂದ ಬಂತಲ್ಲಿ. ಅಥವಾ ನನಗೆ ಸಂಬಳ ಹೆಂಗೆ ಬರ್ತಾ ಇದೆ? ನಮ್ಮ ಸೇಲ್ಸ್ ಟೀಮ್ನವರು ಹೋಗಿ ಬಿಸ್ನೆಸ್ ಮಾಡ್ತಾರೆ, ಅದರಿಂದ ಲಾಭದಲ್ಲಿ ನಾವು ನಡೀತಾ ಇದ್ದೀವಿ. ಆದ್ದರಿಂದ ದುಡ್ಡು ಅನ್ನೋದನ್ನು ನಾನು ನನ್ನ ದುಡ್ಡು ನನಗೆ ಅರ್ಥ ಆಗೋದಿಲ್ಲ, ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ತಯಾರಿಲ್ಲ. I don't want to understand money. ಜೀವನದಲ್ಲಿ ನನಗೊಂದು ಪ್ರಿನ್ಸಿಪಲ್ ಇತ್ತು. ಫಾರ್ ಎಕ್ಸಾಂಪಲ್, ಸುಮ್ಮನೆ ಇವತ್ತಿನ ಸ್ಟ್ಯಾಂಡರ್ಡ್ ಹೇಳ್ತೀನಿ ನಾನು. ನನ್ನ ಸೇವಿಂಗ್ಸ್ ಅಕೌಂಟ್ನಲ್ಲಿ ಐವತ್ತು ಸಾವಿರಕ್ಕಿಂತ ಕಡಿಮೆ ಬರಬಾರ್ದು, ಐದು ಲಕ್ಷಕ್ಕಿಂತ ಮೇಲೆ ಹೋಗಬಾರ್ದು, ಅಷ್ಟೇ ನನ್ನ ಪ್ರಿನ್ಸಿಪಲ್ ಇದೆ. ಐದು ಲಕ್ಷದ ಮೇಲೆ ಹೋದ್ರೆ ಭಯಂಕರ ಟೆನ್ಷನ್ ನನಗೆ, ಏನು ಮಾಡಲಿ ಏನು ಮಾಡಲಿ ಏನು ಇಮ್ಮಿಡಿಯೇಟ್ ಒಂದು ಫಾರಿನ್ ಟ್ರಿಪ್ ಮಾಡ್ಬೋದು. ಖಾಲಿ ಹಾಕ ದುಡ್ಡು ದುಡ್ಡು ಜಾಸ್ತಿ ಇದ್ದರೆ ಟೆನ್ಷನ್ ಆಗುತ್ತೆ, ಐವತ್ತು ಸಾವಿರದ ಒಳಗೆ ಬಂದರೆ ಟೆನ್ಷನ್ ಆಗುತ್ತೆ. ಈ ಮೈಂಡ್ಸೆಟ್ ಇಟ್ಕೊಂಡು ಬಂದಂಥವ್ರು ನಾನು ಇನ್ಯಾರಿಗೂ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಈಗ ಒಂದು ಸ್ವಲ್ಪ ಮೀ ಜರ್ನಲಿಸಮ್ ಒಂದು ಸ್ವಲ್ಪ ಏನೋ ಎಸ್ಟಾಬ್ಲಿಷ್ ಆದಮೇಲೆ ಭಾಳ ಜನ ಬರ್ತಾರೆ ಇನ್ವೆಸ್ಟರ್ಸ್, ಹೊಸ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಒಂದು ಚಾನಲ್ ಮಾಡೋಣ ಚಾನಲ್ ಮಾಡೋಣ. ನಾನು ಹೇಳ್ತಿದ್ದೆ, ಇಂಥ ಗೊಂದಲಕ್ಕೆ ಗೊಡವೆ ನನಗೆ ಬೇಡ, ಭಾಳ ಆರಾಮಾಗಿದ್ದೀನಿ ನಾನು, ಇದು ಬೇಡ ಇದು ಬೇಡ ಇದು ಬೇಡ.
ಅವಾಗೊಬ್ಬರು ಕೂಡಿಸ್ಕೊಂಡು ಹೇಳಿದರು, ಈ ಮೈಂಡ್ಸೆಟ್ನಲ್ಲಿ ನೀವಿದ್ದರೆ ಗ್ರೋತ್ ಸ್ಟಾಪ್ ಆಗಿಬಿಡುತ್ತೆ. You will work as a celebrity anchor and retired as a celebrity anchor. ಅವನೊಂದು ಇಂಟ್ರೆಸ್ಟಿಂಗ್ ಲಾಜಿಕ್ ಹೇಳಿದ್ರು. ನಾನು ಕರಿಯರ್ ಸ್ಟಾರ್ಟ್ ಮಾಡಿದ್ದು ಎಷ್ಟು ಸಂಬಳದಲ್ಲಿ? ನನ್ನ ಮೊದಲನೇ ಸಂಬಳ ಏಳು ಸಾವಿರ ರೂಪಾಯಿ ಒಂದು ತಿಂಗಳಿಗೆ, ಹಾಯ್ ಬೆಂಗಳೂರಿನಲ್ಲಿ ಎರಡು ಸಾವಿರದ ಐದರಲ್ಲಿ. ಆವಾಗ ಏಳು ಸಾವಿರ ಸಂಬಳ ಕೊಟ್ಟಾಗ ಇಡೀ ಹಾಯ್ ಬೆಂಗಳೂರಿನಲ್ಲಿ ಒಂದು ಸಂಚಲನ ಆಗ್ಬಿಡ್ತು. ಯಾಕಂದರೆ ಹಾಯ್ ಬೆಂಗಳೂರಿನಲ್ಲಿ ಫ್ರೆಷರ್ಸಿಗೆ ಮೂರುವರೆ ಸಾವಿರ ಕೊಡ್ತಿತ್ತು. ಅಜಿತ್ಗೆ ಡಬಲ್ ಸ್ಯಾಲ್ರಿ ಕೊಟ್ಬಿಟ್ರ ನೀವು. ಫ್ರೈ ಬೆಳಗ್ಗೆ ಒಂದು ಹದಿನೈದು ದಿವಸ ನನ್ನ ಕೆಲಸ ನೋಡಿದ್ರು, they said he he's worth it. ಏಳು ಸಾವಿರ ನಾನು ಶುರು ಮಾಡಿದ್ದು, ಈಗ ಒಂದಷ್ಟು ಲಕ್ಷದಲ್ಲಿ ಬರುತ್ತೆ. ಕರಿಯರ್ ನಾನೇನೋ ಬಯಸಿ ರಿಟೈರ್ಮೆಂಟ್ ತಗೊಳ್ಳೋದಂತ ಇನ್ನೊಂದಷ್ಟು ಜಾಸ್ತಿ ಆಗತ್ತೆ. ನನಗಿಬ್ಬರು ಮಕ್ಕಳು, ಅವಳಿ ಜವಳಿ ನಾಲ್ಕು ವರ್ಷ ಆಯಿತು. ಅಫ್ಕೋರ್ಸ್ ನಮ್ಮ ಮನೇಲಿ ನನ್ನ ಹೆಂಡ್ತಿದ್ದು ನಂದು ಮಧ್ಯದಲ್ಲಿ ಚರ್ಚೆಗಳು ಬೇರೆ ಆಗ್ತಿರ್ತವೆ, ಆ ಮಾತು ಬೇರೆ. ನಿನ್ನೆ ಎಲ್ಲ ಹೋಗ್ತಾ ಇದ್ದೆ ನಾನು ಮಕ್ಕಳು ಕರ್ಕೊಂಡು, ದೊಡ್ಡವರಾದ್ಮೇಲೆ ಏನಾಗ್ತೀರಿ ಅಂತ ಮಾತು ಬಂತು. ಒಬ್ಬ ಹೇಳ್ದ ನಾನು ಆಸ್ಟ್ರೋನಾಟ್ ಆಗ್ತೀನಿ ಅಂತ, ಇನ್ನೊಬ್ಬ ಹೇಳ್ದ ನಾನು ಪೊಲೀಸ್ ಆಗ್ತೀನಿ ಅಂತ. ನಾಲ್ಕು ವರ್ಷದ ಮಾಡಿ ನಾನು ಹೇಳಿದ ಜರ್ನಲಿಸ್ಟ್ ಯಾರು ಆಗ್ತೀರಿ? ನನ್ನ ಹೆಂಡ್ತಿ ಸಡನ್ಲಿ ರೇಗ್ಬಿಟ್ರು, ನೋ ಅವರಿಬ್ಬರು ಜರ್ನಲಿಸ್ಟ್ ಆಗೋದಿಲ್ಲ, ಜರ್ನಲಿಸ್ಟ್ ಆಗಬಾರ್ದು ಅವ್ರು. ಯಾಕೆ ಅಂದರೆ ಇಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅವರು. I respect her feelings. In case ಮುಂದೇನೋ ಅವ್ರಿಗೆ ಆಸಕ್ತಿ ಬಂತು ಅಂತ ಇಟ್ಕೊಳ್ಳಿ, ಜರ್ನಲಿಸ್ಟ್ ಅವ್ರು ಜರ್ನಲಿಸಮ್ ಅಂತ ಅರ್ಥ ಆಗೋದಿಲ್ಲ ಶಬ್ದ ಅವ್ರಿಗೆ. ನನ್ನ ಅಪ್ಪ ಟಿ ವಿಲಿ ಬರ್ತಾರೆ, ನ್ಯೂಸ್ ಹೇಳ್ತಾರೆ ಅಷ್ಟೇ ಗೊತ್ತು ಅವ್ರಿಗೆ. ಟಿ ವಿಲಿ ಯಾರು ಬರ್ತಿರೋ, ನ್ಯೂಸ್ ಯಾರು ಹೇಳ್ತಿರೋ ಅಂದ್ರೆ ನಾವಿಲ್ಲ, ನಾನು ಆಸ್ಟ್ರೋನಾಟ್ ಆಗ್ಬೇಕು ಅಂತ, ಒಬ್ಬ ಪೊಲೀಸ್ ಆಗ್ಬೇಕು ಅಂತ. ಇನ್ ಕೇಸ್ ಮುಂದೇನೋ ಆಗಿ ಅವರು ಜರ್ನಲಿಸ್ಟ್ ಆದರು ಅಂತ ಇಟ್ಕೊಳ್ಳಿ, ನಾನು ಕೆಲವು ಲಕ್ಷಗಳ ಸಂಬಳ ತಗೊಂಡು ರಿಟೈರ್ ಆಗಿರ್ತೀವಿ. ಇವತ್ತಿನ ಸ್ಟ್ಯಾಂಡರ್ಡ್ ಪ್ರಕಾರ ಫ್ರೆಷರ್ಸಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ. ನನ್ನ ಮಗ ಬಂದರೂ ಕೂಡ ಜರ್ನಲಿಸಮ್ಗೆ ಅವನು ತನ್ನ ಕರಿಯರ್ನ ಇಪ್ಪತ್ತು ಇಪ್ಪತ್ತೈದು ಸಾವಿರದಿಂದನೇ ಸ್ಟಾರ್ಟ್ ಮಾಡು. He has to start all over again. ಆದರೆ ನಿಮ್ಮಲ್ಲಿ ಬಿಸ್ನೆಸ್ ಮ್ಯಾನ್ಗಳು ಕುತ್ಕೊಂಡಿದ್ದೀರಲ್ಲ, ನಿಮ್ಮ ಮಕ್ಕಳು ನೀವು ಎಲ್ಲಿಗೆ ಬಿಸ್ನೆಸ್ ನಿಲ್ಸಿದ್ರಲ್ಲ ಅಲ್ಲಿಂದ ಮುಂದೆ ತಗೊಂಡೋಗಿ ಅಲ್ಲಿಂದ ಮುಂದೆ ತಗೊಂಡೋಗ್ತಾರೆ ಬಿಸ್ನೆಸ್ಸನ್ನು. ಅವ್ರು ಮತ್ತೆ ನೀವು ಪಟ್ಟ ಕಷ್ಟವನ್ನು ಪಡಬೇಕಾಗಿಲ್ಲ. ನೀವೇನೇನೋ ಸರ್ಕಸ್ ಮಾಡಿರ್ತೀರಿ, ಸೈಕಲ್ ಹೊಡೆದಿರ್ತೀರಿ, ನಿಮ್ಮ ಮಕ್ಕಳು ಅದನ್ನು ಮಾಡಬೇಕಾಗಿಲ್ಲ. ನೀವು ಎಲ್ಲಿಗೆ ಹೋಗಿ ನಿಲ್ಸಿರ್ತೀರೋ ಅಲ್ಲಿಂದ ಮುಂದೆ ತೆಗೆದುಕೊಂಡು ಹೋಗಿ, ಅಲ್ಲಿಂದ ಮುಂದೆ ಅವ್ರು ಹೊಸ ಎತ್ತರಗಳಿಗೆ ಏರಿಸ್ತಾರೆ. ನಮಗೆ ಯಾರಿಗೂ ಆ ಥರದ ಆಪ್ಷನ್ ಇಲ್ಲ ಅಂತೆ. ನೀನು ಯಾವುದೋ ಮೌಂಟ್ ಎವರೆಸ್ಟ್ ಏರಿರೋ, ಮತ್ತು ನಿನ್ನ ಮಗ ಬೇಸ್ ಕ್ಯಾಂಪಿಂದನೇ ಸ್ಟಾರ್ಟ್ ಮಾಡ್ಬೇಕು. That is the benefit you have.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.